ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಇವತ್ತು ಮನೆಯಲ್ಲೇ ಸುಲಭವಾಗಿ ನಾವು ಸಾಬುದಾನಿ ವಡಾನ ಯಾವ ರೀತಿಯಾಗಿ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಹಾಗೆ ಕೆಲವೊಂದು ಟಿಪ್ಸ್ ಕೂಡ ಕೊಡ್ತೀನಿ ಗರಿ ಗರಿ ಆಗೋದಕ್ಕೆ. ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿ, ನಿಮಗೆ ಇಷ್ಟ ಆಗುತ್ತೆ. ಈಗ ಮಳೆಗಾಲ ಆಗಿರೋದ್ರಿಂದ ಮಳೆ ಬರ್ತಾಯಿದ್ರೆ ಈ ಥರ ವಡೆ, ಸಾಬುದಾನ ವಡ ತಿಂದರೆ ತುಂಬಾ ರುಚಿ ಅನಿಸುತ್ತೆ. ನೀವು ಕೂಡ ಮನೆಯಲ್ಲಿ ಒಂದು ಸಾರಿ ಟ್ರೈ ಮಾಡಿ. ಬನ್ನಿ, ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತೀನಿ ನಿಮಗೆ. ಇಲ್ಲಿ ನಾನು ಒಂದು ಬಟ್ಲಷ್ಟು ಸಾಬುದಾನಿ ತೊಗೊಂಡಿದ್ದೀನಿ. ಮೀಡಿಯಮ್ ಸಾಬುದಾನಿ ಇದು, ಚಿಕ್ಕದು ಬರುತ್ತೆ, ಅದನ್ನು ಕೂಡ ಯೂಸ್ ಮಾಡ್ಬೋದು. ಬಟ್ ದೊಡ್ಡ ಸಾಬುದಾನಿ ತೊಗೊಂಡ್ರೆ ತುಂಬ ಚೆನ್ನಾಗಿ ಗರಿ ಗರಿಯಾಗಿ ಬರುತ್ತೆ. ಅದಕ್ಕೋಸ್ಕರ ಇದನ್ನು ಒಂದು ಸ್ವಲ್ಪ ನೀರಲ್ಲಿ ನಾನು ಚೆನ್ನಾಗಿ ತೊಳ್ಕೊತೀನಿ. ಇದರಲ್ಲಿ ಕಸರು ಧೂಳು ಏನಾದರೂ ಇದ್ದರೆ ಹೊರಟೋಗುತ್ತೆ ಅನ್ನೋ ಕಾರಣಕ್ಕಷ್ಟೇ ಎಲ್ಲ ನೀರನ್ನು ತೆಗೆದುಬಿಟ್ಟು ಇದಕ್ಕೆ ಒಂದು ಸ್ವಲ್ಪ ನೀರನ್ನು ಹಾಕಬೇಕು. ಸಾಬುದಾನಿ ಮುಳುಗಬೇಕು, ಅಷ್ಟು ಮಾತ್ರ ನೀರನ್ನು ಹಾಕಬೇಕು. ಅದ್ರ ಮೇಲೆ ನೀರನ್ನು ಹಾಕಕ್ಕೆ ಹೋಗಬೇಡಿ. ಇದನ್ನು ಒಂದು ಮುಚ್ಚಳನ ಮುಚ್ಚಿಬಿಟ್ಟು ಒಂದು 4 ಗಂಟೆ ಬಿಡಿ. 4 ಗಂಟೆ ಅಥವಾ 6 ಗಂಟೆ ಬಿಟ್ಟರೂ ತೊಂದರೆ ಇಲ್ಲ. ಆ ಕಾಳು ಬಿಡಿ ಬಿಡಿ ಆಗಬೇಕು, ನೀರು ಇರಬಾರ್ದು ಅದರಲ್ಲಿ, ನೀರೆಲ್ಲ ಅದು ಇಂಕ್ಕೊಂಡಿರಬೇಕು. ಹಾಗಾದಾಗ ಮಾತ್ರ ವಡೆ ತುಂಬ ಚೆನ್ನಾಗಾಗತ್ತೆ. ಈಗ ನೋಡಿ 4 ಗಂಟೆ ಆಗಿದೆ. 4 ಗಂಟೆ ಆದಮೇಲೆ ಈ ರೀತಿ ನೋಡಿ ಕಾಳು ಕಾಳು ಥರ ಇರಬೇಕು. ತುಂಬಾ ಹಸಿ ಅನ್ನಿಸ್ಬಾರ್ದು, ಕೈ ಹಾಕಿದಾಗ ನೀರು ನೀರು ಥರ ಇರಬಾರ್ದು. ಈ ರೀತಿಯಾಗಿ ಅಳ್ಕೊಂಡಿರ್ಬೇಕದು. ಈ ರೀತಿ ಆದಾಗ ಮಾತ್ರ ನಮಗೆ ವಡೆ ತುಂಬ ಚೆನ್ನಾಗಿ ಬರುತ್ತೆ. ಈಗ ನಾನು ಒಂದು ತಟ್ಟೆಗೆ ಇದನ್ನು ಹಾಕ್ತಾಯಿದ್ದೀನಿ. ನೋಡಿ, ನಾವು ಒಂದು ಬಟ್ಲು ಸಾಬುದಾನಿ ಹಾಕಿದ್ದೆ, ಒಂದು ಬಟ್ಲಿಗಿಂತ ಇದು ಜಾಸ್ತಿ ಆಗಿದೆ ನೆನೆದ್ಬಿಟ್ಟು. ಈಗ ನಾನು ಅದೇ ಬಟ್ಲಲ್ಲಿ ಒಂದು ಬಟ್ಲಷ್ಟು ಆಲೂಗಡ್ಡೆನ ತಗೋತಾ ಇದ್ದೀನಿ. ನೀವು ಸ್ವಲ್ಪ ನೋಡಿಬಿಟ್ಟು ಹೆಚ್ಚು ಕಡಿಮೆ ಹಾಕ್ಕೋಬೋದು. ಆದರೆ ಜಾಸ್ತಿ ಆಲೂಗಡ್ಡೆ ಆಯಿತು ಅಂದರೆ ಇದು ಎಣ್ಣೆ ಜಾಸ್ತಿ ಹೀರುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಆಲೂಗಡ್ಡೆ ಸಾಬುದಾನಿಗಿಂತ ಈ ನೆನೆಸಿಟ್ಟಿರುವ ಸಾಬುದಾನಿ ಎಷ್ಟಿದೆಯಲ್ಲ ಅದಕ್ಕಿಂತ ಒಂಚೂರು ಕಡಿಮೆ ಆಲೂಗಡ್ಡೆನ ಸೇರಿಸ್ಕೊಳ್ಳಿ. ಆಮೇಲೆ ಕೊತ್ತಂಬರಿ ಸೊಪ್ಪು, ಆಮೇಲೆ ಹಸಿಮೆಣಸಿನ್ಕಾಯಿ ಪೇಸ್ಟನ್ನು ಹಾಕ್ತಾಯಿದ್ದೀನಿ ನಾನು. ಇದಕ್ಕೆ ತರಿ ತರಿಯಾಗಿ ಮಾಡಿದ್ದೀನಿ ನಾನು ಹಸಿಮೆಣಸಿನ್ಕಾಯಿನ. ಹಾಗೆ ರುಚಿಗೆ ಸ್ವಲ್ಪ ನಾನು ಸಕ್ಕರೆ ಸೇರಿಸ್ತಾ ಇದ್ದೀನಿ. ಸಕ್ಕರೆ ಯಾಕಂದರೆ ಇದಕ್ಕೆ ನಿಂಬೆಹಣ್ಣು ಹಿಂಡಬೇಕು, ಅದಕ್ಕೋಸ್ಕರ. ಆಮೇಲೆ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಹಾಕಿದೆ. ಆಮೇಲೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ಳಿ. ಹಾಗೆ ಇದಕ್ಕೆ ಮೇನು ಏನಂದರೆ ಶೇಂಗಾ ಪುಡಿ, ಶೇಂಗಾನ ಹುರಿದ್ಬಿಟ್ಟು ಪುಡಿ ಮಾಡಿರೋದು ಒಂದು ಅರ್ಧ ಬಟ್ಲುಗಿಂತ ಸ್ವಲ್ಪ ಜಾಸ್ತಿ ಇದೆ, ಅಷ್ಟನ್ನು ಇದಕ್ಕೆ ಹಾಕ್ಕೋತಾ ಇದ್ದೀನಿ. ಆಮೇಲೆ ನಿಂಬೆಹಣ್ಣನ್ನು ಹಿಂಡ್ಕೊಳ್ಳಿ. ನಾನು ನಿಂಬೆಹಣ್ಣು ಹಿಂಡಿರೋದು ಸ್ಕಿಪ್ ಆಗಿದೆ ವಿಡಿಯೋ, ಅದಕ್ಕೋಸ್ಕರ ಒಂದು ಅರ್ಧ ನಿಂಬೆಹಣ್ಣನ್ನು ಇದಕ್ಕೆ ಹಿಂಡಿದ್ದೀನಿ ನಾನು. ಚೆನ್ನಾಗಿ ಇದನ್ನು ಈ ರೀತಿಯಾಗಿ ಮಿಕ್ಸ್ ಮಾಡಬೇಕು, ಎಲ್ಲನೂ ಹೊಂದ್ಕೋಬೇಕು, ಅಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ ನೀವು. ಇದು ಉಂಡೆ ಕಟ್ಟೋ ಹದಕ್ಕೆ ಬರಬೇಕು, ಆ ರೀತಿಯಾಗಿ ನೀವು ಮಿಕ್ಸ್ ಮಾಡ್ಕೋಬೇಕು. ಇದಕ್ಕೆ ಯಾವುದೇ ಥರ ಹಿಟ್ಟನ್ನು ನೀವು ಸೇರಿಸ್ಕೊಳೋ ಅವಶ್ಯಕತೆ ಇಲ್ಲ. ತುಂಬ ಚೆನ್ನಾಗಿ ಗರಿಗರಿಯಾಗಿ ಬರುತ್ತೆ ವಡೆ.
ಈಗ ನೋಡಿ, ಎಲ್ಲನೂ ಚೆನ್ನಾಗಿ ಒಂದು ಸರಿ ಬೈಂಡಿಂಗ್ ಆಗುತ್ತೆ ಇದು. ಯಾಕಂದರೆ ನಾವು ಇದಕ್ಕೆ ಆಲೂಗಡ್ಡೆ ಹಾಕಿರ್ತೀವಿ, ಹಾಗಾಗಿ ನಮಗೆ ಉಂಡೆ ಕಟ್ಟೋ ಹದ ಬಂದೇ ಬರುತ್ತೆ. ನೋಡಿ, ಈಗ ನಾನು ಎಲ್ಲನೂ ಹೊಂದಿಸ್ಕೊಂಡಿದ್ದೀನಿ. ಈಗ ಇದನ್ನು ಚೆನ್ನಾಗಿ ಈ ರೀತಿ ಒಂದು ಸರಿ ನೋಡ್ಕೊಳ್ಳಿ, ಉಂಡೆ ಕಟ್ಟಕ್ಕೆ ಬರುತ್ತಾ ಇಲ್ವಾ ಅಂತ. ನೋಡಿ, ಈ ರೀತಿ ಉಂಡೆ ಕಟ್ಟಕ್ಕೆ ಬಂತು ಅಂದರೆ ನಮಗೆ ವಡೆ ಬರುತ್ತೆ ಅಂತ ಅರ್ಥ. ಈಗ ನಾನು ಇದನ್ನು ಒಂದು ವಡೆ ಮಾಡಿ ತೋರಿಸ್ತೀನಿ ನಿಮಗೆ. ನೋಡಿ, ಕೈ ತೊಳ್ಕೊಂಡೆ ನಾನು. ಈಗ ಇದನ್ನು ಈ ರೀತಿಯಾಗಿ ಒಂದು ಉಂಡೆ ಕಟ್ಟಿಬಿಟ್ಟು ಇನ್ನೊಂದು ಕೈಯಲ್ಲಿ ಅಂಗೈಯಲ್ಲಿ ನೀವು ಈ ರೀತಿ ಒತ್ತಿದ್ರೆ ವಡೆ ರೆಡಿ ಆಗುತ್ತೆ. ಇದಕ್ಕಿಂತ ಸ್ವಲ್ಪ ದಪ್ಪನೂ ಮಾಡ್ಕೋಬೋದು, ತೆಳುನೂ ಮಾಡ್ಕೋಬೋದು, ಬಟ್ ಮೀಡಿಯಮಲ್ಲಿದ್ದರೆ ತುಂಬಾ ರುಚಿಯಾಗಿರುತ್ತೆ. ಅಂಗಡಿನಲ್ಲೆಲ್ಲ ಸ್ವಲ್ಪ ದಪ್ಪ ಮಾಡ್ತಾರೆ. ನೋಡಿ, ಈ ರೀತಿಯಾಗಿ ಉಂಡೆ ಕಟ್ಟಬೇಕು ಫಸ್ಟು, ಆಮೇಲೆ ಅಂಗೈಗೆ ಹಾಕ್ಕೊಂಡು ಸ್ವಲ್ಪ ಪ್ರೆಸ್ ಮಾಡಿದ್ರೆ ಸಾಕು, ಈ ರೀತಿಯಾಗಿ ಬರುತ್ತೆ. ಇಲ್ಲಾಂದರೆ ನೀವು ಬಟರ್ ಪೇಪರಲ್ಲೂ ಕೂಡ ನೀವು ಮಾಡ್ಕೋಬೋದು. ನಾನು ಕೈಯಿಂದನೇ ಮಾಡ್ತಾಯಿದ್ದೀನಿ. ಈಗ ನಾನು ಎಲ್ಲನೂ ಇದನ್ನು ಈ ರೀತಿ ವಡೆ ಮಾಡಿಕೊಂಡು ಇಟ್ಕೊತೀನಿ. ಆಮೇಲೆ ಒಂದೊಂದನ್ನೇ ನೀವು ಎಣ್ಣೆಗೆ ಹಾಕಿದ್ರೂ ಬರುತ್ತೆ, ಇಲ್ಲಾಂದರೆ ನೀವು ಮಾಡ್ತಾ ಮಾಡ್ತಾನೆ ನೀವು ಎಣ್ಣೆಗೆ ಹಾಕಿದ್ರೂ ತೊಂದರೆ ಇಲ್ಲ. ನಾನಿಲ್ಲಿ ಎಲ್ಲನೂ ಒಂದೇ ಸರಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ನಾನು ಹೇಳಿದ ಅಳತೆಯಲ್ಲಿ ಒಂದು 12 ವಡೆ ಆಗಿದೆ. ನೀವು ಇದನ್ನು ಫ್ರಿಜ್ಜಲ್ಲಿ ಇಟ್ಬಿಟ್ಟು ನೀವು ಒಂದು ಗಂಟೆ ಆದಮೇಲೂ ಕರಿಬೋದು. ಪಾರ್ಟಿ ಏನಾದರೂ ಇದ್ದಾಗ, ಫಂಕ್ಷನ್ಸ್ ಏನಾದರೂ ಇದ್ದಾಗ ನೀವು ಈ ರೀತಿ ಮಾಡಿ ಇಟ್ಕೊಂಡು ಕರಿಬೋದು. ನೋಡಿ, ಈ ರೀತಿಯಾಗಿ ಮಾಡಿ ಇಟ್ಬಿಟ್ಟು ನಾನು ಎಣ್ಣೆ ಕಾಯೋಕ್ಕಿಟ್ಟಿದ್ದೆ, ಎಣ್ಣೆ ಕಾದಿದೆ. ಮೀಡಿಯಮ್ ಫ್ಲೇಮಲ್ಲೇ ಇದನ್ನು ನೀವು ಫ್ರೈ ಮಾಡಬೇಕು, ಇಲ್ಲಾಂದರೆ ಫ್ರೈ ಚೆನ್ನಾಗಾಗಲ್ಲ. ಅದಕ್ಕೋಸ್ಕರ ನಾನಿಲ್ಲಿ ಒಂದು 3 ವಡೆನ ಹಾಕ್ತಾಯಿದ್ದೀನಿ. ಇದು ಕೆಂಪಗಾಗಬೇಕು, ಅಲ್ಲಿ ತನಕ ನೀವು ಫ್ರೈ ಮಾಡಬೇಕು. ಆಮೇಲೆ ಇದನ್ನು ಹಾಕಿದ ತಕ್ಷಣವೇ ನೀವು ಚಮಚೆಯಿಂದ ಉಲ್ಟಾ ಹಾಕಕ್ಕೆ ಹೋಗಬೇಡಿ, ಯಾಕಂದರೆ ಮೆತ್ತಗಾಗ್ಬಿಡುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಹೊತ್ತು ಬಿಡಿ, ಆ ಗುಳ್ಳೆಗಳು ಒಂಚೂರು ಕಡಿಮೆ ಆಗುತ್ತೆ. ಕಡಿಮೆ ಆದ ತಕ್ಷಣ ನೀವು ಆವಾಗ ಚಮಚೆಯಿಂದ ಅದನ್ನು ಹೊರಳಿಸಿ ಹಾಕ್ಬೋದು. ಯಾಕಂದರೆ ಇದು ಎಣ್ಣೆ ಕೂಡ ಜಾಸ್ತಿ ಹೀರಲ್ಲ. ನೀವು ಆಲೂಗಡ್ಡೆ ಸ್ವಲ್ಪ ಜಾಸ್ತಿ ಹಾಕಿದ್ರೂ ಎಣ್ಣೆ ಜಾಸ್ತಿ ಹೀರ್ಕೊಳತ್ತೆ. ನೀವು ಇದನ್ನು ಹಂಚ ಮೇಲೆ ಕೂಡ ಹಾಗೇನೂ ಫ್ರೈ ಮಾಡ್ಬೋದು. ಆಯಿಲ್ ಕಡಿಮೆ ಹಾಕಿಬಿಟ್ಟು ಒಂದು ಸ್ಪೂನ್ ಎಣ್ಣೆನಲ್ಲೇ ನೀವು ಇದನ್ನು ಫ್ರೈ ಮಾಡ್ಕೋಬೋದು. ಇಲ್ಲಾಂದರೆ ಪಡ್ಡಿನ ಹಂಚಲ್ಲೂ ಕೂಡ ಮಾಡ್ಕೋಬೋದು. ನಿಮಗೆ ಯಾವ ಥರ ಇಷ್ಟನೋ ಆ ರೀತಿ ಮಾಡ್ಕೋಬೋದು. ಗರಿ ಗರಿಯಾಗಿ ತುಂಬ ಚೆನ್ನಾಗಿ ಬರುತ್ತೆ. ಈ ಗುಳ್ಳೆಗಳೆಲ್ಲ ಕಡಿಮೆ ಆಗಬೇಕು, ಆವಾಗ ಇದು ಕರಿದಿದೆ ಅಂತ ಅರ್ಥ. ಗೋಲ್ಡನ್ ಕಲರಲ್ಲಿ ಬರುತ್ತೆ, ಆವಾಗ ನೀವು ಇದನ್ನು ತೆಗಿಬೋದು. ಇದನ್ನು ಶೇಂಗಾ ಚಟ್ನಿ ನಾವು ಇಡ್ಲಿಗೆಲ್ಲ ಮಾಡ್ತೀವಲ್ಲ ಶೇಂಗಾ ಚಟ್ನಿ, ಅದ್ರ ಜೊತೆಗೂ ತಿನ್ಬೋದು, ಸಾಸ್ ಜೊತೆಗೆ ತಿನ್ಬೋದು.
ನೀವು ನಿಮ್ಮ ಪುದೀನ ಚಟ್ನಿ ಜೊತೆಗೆ ತಿನ್ಬೋದು, ತುಂಬಾ ರುಚಿಯಾಗಿರುತ್ತೆ. ಒಂದು ಸಾರಿ ಟ್ರೈ ಮಾಡಿ. ಈ ಮಳೆ ಟೈಮಲ್ಲಂತೂ ಈ ಥರ ವಡೆ ಇದ್ದರೆ ತುಂಬಾ ರುಚಿ ಅನಿಸುತ್ತೆ, ತಿನ್ನೋದಕ್ಕೆ ಖುಷಿ ಕೂಡ ಆಗುತ್ತೆ ಅಲ್ವಾ. ನೋಡಿ, ಎಲ್ಲನೂ ರೆಡಿಯಾಗಿದೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಇನ್ನೂ ತನಕ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. Thank you friends.